ನಮಸ್ಕಾರ ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಸೀಸನ್ 11 ಏನೆಲ್ಲ ಆಯಿತು ಈ ವಾರ? ಯಪ್ಪಾ, ಎಷ್ಟೊಂದು ಟಾಸ್ಕುಗಳು, ಜಗಳಗಳು, ಅಳೋದು, ಕರೆಯೋದು, ನೋಡಿ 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 ಸಾಕಾಗೋಯ್ತು. ಬಿಗ್ ಬಾಸು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾನೇ ಇದ್ದರು. ಜೋಡಿಗಳನ್ನು ಮಾಡಿ ಸ್ವಲ್ಪ ಟಾಸ್ಕ್ ಕೊಡ್ತಾರೆ. ಮತ್ತು ಜೋಡಿಗಳಲ್ಲಿ ಒಬ್ಬರಿಗೆ ಕನ್ಫೆಷನ್ ರೂಮಿಗೆ ಕರೆದು ನೀವು ತ್ರಿವಿಕ್ರಮನ್ನು ಜೋಡಿ ಮಾಡ್ಕೋರಿ ಅಂತ ಅದನ್ನು ಹೇಳ್ತಾರೆ. ಮತ್ತು ತ್ರಿವಿಕ್ರಮನ್ನು ಅವರು ಸೆಲೆಕ್ಟ್ ಮಾಡಿಕೊಂಡ್ರೆ 100 ಪಾಯಿಂಟು ಸಿಗುತ್ತೆ ಮತ್ತು ಅವರು ಗೆದ್ದಿದ್ದಾರೆ ಅಂತ ಅವರೆಲ್ಲ ನಾಲ್ಕು ಜನ ತ್ರಿವಿಕ್ರಮ್ನ ಸೆಲೆಕ್ಟ್ ಮಾಡ್ಕೋತಾರೆ. ಅದು ಮನೆ ಸದಸ್ಯರಿಗೆ ಗೊತ್ತಾದ ಮೇಲೆ ಮತ್ತು ಅದಕ್ಕೆ ರಂಪಾಟ, ಜಗಳಾಟ, ಶಶಿರು ಚೆನ್ನಾಗಿ ಕೂಗಾಡ್ತಾರೆ, ಅವರು ಜಗಳಾಡ್ತಾರೆ ಚೈತ್ರ ಮೇಲೆ, ಚೈತ್ರ ಅಳೋದು. ಅದಾದಮೇಲೆ ಡ್ಯಾನ್ಸ್ ಟಾಸ್ಕು, ಡ್ಯಾನ್ಸ್ ಟಾಸ್ಕ್ನಲ್ಲಿನೂ ಎಲ್ಲ ಚೆನ್ನಾಗೇ ಡ್ಯಾನ್ಸ್ ಮಾಡಿದ್ರು. ಶಶಿರ್ ತುಂಬ ಚೆನ್ನಾಗಿ ಮಾಡಿದ್ರು, ಅವ್ರು ಫಸ್ಟ್ ಬರಬೇಕಿತ್ತು. ಹಾಂ, ಗೌತಮಿ ಅವ್ರು ಬಂದರು. ಬಟ್ ಐಶ್ವರ್ಯನೂ ಚೆನ್ನಾಗೇ ಮಾಡಿದ್ರು. ಆಮೇಲೆ ಐಶ್ವರ್ಯ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಾನು ಲಾಸ್ಟ್ ಬಂದೆ, ನಂದು ಚೆನ್ನಾಗಾಗಲಿಲ್ಲ. ಆಮೇಲೆ ಗೌತಮಿ ಅವರು ತ್ರಿವಿಕ್ರಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಹನುಮಂತು ಏನೂ ಹೇಳಿಲ್ಲ ಅಂದ್ರೂ ಬಂದು ಅಳ್ತಾ, ನಾನು ಇಲ್ಲ ತ್ರಿವಿಕ್ರಮ್ಗೆ ಸೆಲೆಕ್ಟ್ ಮಾಡ್ಕೋಬಾರ್ದಾಗಿತ್ತು, ನಾನು ದೊಡ್ಡ ತಪ್ಪು ಮಾಡಿದೆ, ಸಾರಿ ಹನುಮಂತು ಅಂತ ಸುಮ್ಮನೆ ಡ್ರಾಮಾ ಮಾಡೋದು. ಯಾರು ಸೆಲೆಕ್ಟ್ ಮಾಡು ಅಂತ ಹೇಳಿದ್ರು ಸೆಲೆಕ್ಟ್ ಮಾಡ್ಕೊಳ್ಳೋದು, ಮೇಲ್ಗಡೆ ಬಂದು ಮತ್ತೆ ಡ್ರಾಮಾ ಮಾಡೋದು. ಆಮೇಲೆ ಮೋಕ್ಷಿತ ಧನರಾಜು, ಮೋಕ್ಷಿತ ಬಂದುಬಿಟ್ಟು ಧನರಾಜ್ಗೆ ನೀವು ಕಳಪೆ ಇದ್ದೀರಾ, ಕಳಪೆ ಪಟ್ಟನ್ನು ಕೊಡ್ತಾರೆ, ನೀವು ಏನು ಟಾಸ್ಕ್ ಚೆನ್ನಾಗಿ ಮಾಡಿಲ್ಲ, ಏನು ಓನರ್ಶಿಪ್ ತೊಗೊಂಡಿಲ್ಲ, ಎದ್ರಲ್ಲಿನೂ ಚೆನ್ನಾಗಿ ಮಾತಾಡಿಲ್ಲ, ನಿಮ್ಮದೇನು ಪಾರ್ಟಿಸಿಪೇಷನ್ ಇಲ್ಲ ಅಂತ ಮಾಡಿದ್ರು. ಅದಕ್ಕೆ ಧನರಾಜು, ನೀವೇನು ಮಾಡಿದ್ದೀರಾ, ನಾವಿಬ್ಬರು ಪಾರ್ಟ್ನರ್ ಅಲ್ವಾ, ಇಬ್ಬರು ಕೂಡೇ ಮಾಡಿದ್ದು, ನಾನು ಚೆನ್ನಾಗೇ ಮಾಡಿದ್ದೆ, ನೀವು ಎಲ್ಲದರಲ್ಲಿನೂ ಡಾಮಿನೇಟ್ ಮಾಡ್ತೀರಾ, ಎಲ್ಲದಕ್ಕೂ ಬೈತೀರಾ, ಸುಮ್ಮನೆ ಕೂರಿಸ್ತೀರಾ, ಅಲ್ಲಿ ಇಲ್ಲಿ ಹೋಗೋಕೆ ಬಿಡಲ್ಲ, ಅವ್ರು ಇವ್ರ ಜೊತೆ ಮಾತಾಡೋಕೆ ಬಿಡಲ್ಲ, ನೀವು ತುಂಬ ಬೈತೀರಾ, ಡಾಮಿನೇಟಿಂಗ್ ಮಾಡ್ತೀರಾ, ನೀವು ಅಹಂಕಾರಿ ದುರಹಂಕಾರಿ ಅಂತ ಎಲ್ಲ ಧನರಾಜ್ ಅಂದರು. ಆಮೇಲೆ ಧನರಾಜ್ಗೆ ಅವರು ಅಳ್ತಾ ಕೂತ್ರು, ಅವರಿಗೆ ಹೋಗಿ ಕಳಪೆ ಅಂತ ಹೇಳಿ ಜೈಲಿಗೆ ಹಾಕಿದ್ರು. ಧನರಾಜು ಕೋಪದಿಂದ ಅವರು ಚೀರಾಡಿ ಒದ್ರಾಡಿದ್ರು. ಮತ್ತು ಟಾಸ್ಕ್ ಗೆದ್ದು ಫೈನಲ್ಗೆ ಭವ್ಯ, ತ್ರಿವಿಕ್ರಮ್ ಮತ್ತು ಗೌತಮಿ ಹನುಮಂತು ಬಂದರು. ಅದರಲ್ಲಿ ಗೌತಮಿ ಅವರು ಸೋತು, ತ್ರಿವಿಕ್ರಮ್ ಮತ್ತು ಭವ್ಯ ಗೆದ್ದು ಭವ್ಯ ಅವರು ಈ ವಾರದ ಕ್ಯಾಪ್ಟನ್ ಆದರು. ಫೈನಲ್ ಲಾಸ್ಟ್ ವೀಕ್ನಲ್ಲಿ ಸುದೀಪ್ ಅವ್ರ ಹತ್ರ ಚೆನ್ನಾಗಿ ಬೈಸ್ಕೊಂಡು ಎಲ್ಲ ಕಿರಿಕಿರಿ ಮಾಡಿಕೊಂಡು ಫೈನಲಿ ಭವ್ಯ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ನೋಡೋಣ ಏನು ಮಾಡ್ತಾಳೆ ಈ ವಾರ ಭವ್ಯ ಅಕ್ಕ ಅಂತ. ಧನರಾಜ್ ಅವರು ಭವ್ಯ ಭವ್ಯ ತಂಗಿ ಜಿಂಕೆ ತಂಗಿ ಜಿಂಕೆ ತಂಗಿ ಅಂತ ಹೇಳಿ ಹೇಳಿ ಈ ಟೈಮ್ ಭವ್ಯ ಅವರು ಚೆನ್ನಾಗಿ ಕಳಪೆ ಅಂತ ಅವರಿಗೆ ಗೂಟ ಇಟ್ಟರು ಧನರಾಜ್ ಅವರಿಗೆ. ಸೊ ಇದೆ ನೋಡಿ ಈ ವಾರದ ಬಿಗ್ ಬಾಸ್ನಲ್ಲಿ ಆಗಿರೋದು. ನೀನು ಅಳಿಸು ನಾನು ಅಳಿಸು, ನೀನಳು ನಾನಳು, ನೀನು ಬೈಯು ನಾ ಬೈಯು, ನಿನ್ನ ಜೊತೆ ಜಗಳಾಡು ನನ್ನ ಜೊತೆ ಜಗಳಾಡು, ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಇದೆಲ್ಲದರ ನಡುವೆ ನೋಡೋಕೆ ಚೆನ್ನಾಗಿರುತ್ತಲ್ವ ಬಿಗ್ ಬಾಸ್. ಯಾರ್ಯಾರು ನೋಡ್ತೀರಾ? ಎಲ್ಲ ನೋಡ್ತಾರೆ. ಹಾಗೆ ಬಿಗ್ ಬಾಸ್ ಅಂದರೆ ಎದಕ್ಕೆ ನೋಡೋದು? ಜಗಳಕ್ಕಂತ ನೋಡೋದಾ?
ಏನು ಫನ್ನಿಗಂತ ನೋಡೋದಾ, ಎಂಟರ್ಟೈನ್ಮೆಂಟ್ ಅಂತನಾ ಏನೂ ಗೊತ್ತಿಲ್ಲ. ಬಟ್ ಚೆನ್ನಾಗಿದೆ ಬಿಗ್ ಬಾಸ್, ಎಲ್ಲ ನೋಡ್ತಾರೆ. ಜಗಳನೂ ಚೆನ್ನಾಗಿರುತ್ತೆ, ಅಳೋದು ಚೆನ್ನಾಗಿರುತ್ತೆ, ಇವ್ರು ಅವ್ರಿಗೆ ಅನ್ನೋದು ಚೆನ್ನಾಗಿರುತ್ತೆ, ಅವ್ರು ಇವ್ರಿಗೆ ಅನ್ನೋದು ಚೆನ್ನಾಗಿರುತ್ತೆ. ತ್ರಿವಿಕ್ರಮ್ ಎಲ್ಲ ಅಂತೂ ಹೋಗು ಮೂಲೆಯಲ್ಲಿ ಕೂಡೋದು ಚೆನ್ನಾಗಿರುತ್ತೆ. ಧರ್ಮ ಯಾರಿಗೇನು ಅಂತೆ ಸುಮ್ಮನೆ ಇರೋದು ಚೆನ್ನಾಗಿರುತ್ತೆ. ಅನುಷಾ ಅವ್ರದ್ದು ಚೆನ್ನಾಗಿರುತ್ತೆ. ಮತ್ತು ಸುರೇಶ್ ಅವರು ಕಾಲು ಮುರ್ಕೊಂಡ್ರು ಅಂದರೆ ಫ್ರ್ಯಾಕ್ಚರ್ ಆದ್ರೂ ಈ ವಾರ ಎಲ್ಲ ಚೆನ್ನಾಗಿ ಆಡಿದ್ರು. ಚೆನ್ನಾಗಿ ಆಡಿ ಉತ್ತಮ ಸದಸ್ಯ ಅಂತ ಬಿರುದನ್ನು ತಗೊಂಡ್ರು. ಎಲ್ಲ ಚೆನ್ನಾಗಿತ್ತು. ಸೊ ನೋಡೋಣ ಈ ವೀಕೆಂಡ್ನಲ್ಲಿ ಸುದೀಪ್ ಅವರು ಬಂದು ಏನು ಹೇಳ್ತಾರೆ, ಯಾರಿಗೆ ಕ್ಲಾಸ್ ತಗೋತಾರೆ, ಈ ಟೈಮ್ ಕ್ಲಾಸ್ ಯಾರಿಗಿದೆ, ಯಾರಿಗೆ ಹೊಗಳ್ತಾರೆ, ಯಾರಿಗೆ ಉತ್ತಮ ಅಂತಾರೆ ಅಂತ ವೀಕೆಂಡೇ ಕಾದು ನೋಡೋಣ. ಬಾಯ್ ಬಾಯ್.